ಹಲೋ ವೀಕ್ಷಕರೇ, T V forty nine News Kannada ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಧರ್ಮ ದೇಗುಲ ದರ್ಶನದಲ್ಲಿ ಇಂದು ನಾವು ಹುಕ್ಕೇರಿ ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಇರುವ ವಿಠ್ಠಲ ದೇವಸ್ಥಾನವನ್ನು ನೋಡ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಇಲ್ಲಿಯ ಕೆತ್ತನೆ ಕೆಲಸ ಬಹಳ ಸುಂದರವಾದಂತಹ ದೇವಸ್ಥಾನ, ನೋಡ್ಲಿಕ್ಕೆ ಎರಡು ಕಣ್ ಸಾಲದು. ಹಾಗೆ ಇಲ್ಲಿಯ ವಿಶೇಷತೆ ಏನು, ಇದರ ಹಿನ್ನೆಲೆ ಏನು, ಇದನ್ನೆಲ್ಲ ನಾವು ತಿಳ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೀವಿ. ನಿಮಗೂ ಆ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಷ್ಟೇ ಕಾತರತೆ ಇದೆ ಅಂತ ಅನ್ಕೊಳ್ತೀನಿ. ಬನ್ನಿ ಒಳಗ್ ಹೋಗೋಣ, ಇನ್ನೂ ಏನೇನಿದೆ ಅಂತ ಇಲ್ಲಿ ಕೇಳೋಣ, ನೋಡೋಣ. ವೀಕ್ಷಕರೇ, ಮಂದಿರದ ಪ್ರಾಂಗಣದಲ್ಲಿರುವ ಕಂಬಗಳು ಹಂಪಿಯ ಒಂದು ವಿನ್ಯಾಸ, ಕಂಬಗಳ ವಿನ್ಯಾಸವನ್ನು ಹೋಲುತ್ತವೆ. ಹಾಗೆಯೇ ಇಲ್ಲಿಯ ಕಮಾನುಗಳು, ಗುಂಬಜಗಳು ಬಹಳ ಅದ್ಭುತವಾದಂತಹ ಒಂದು ಕೆತ್ತನೆಯ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ. ಹಾಗೆ ಇಲ್ಲಿ ನೋಡಿ ಸ್ನೇಹಿತರೆ, ದೀಪಸ್ತಂಭ, ಬಹಳ ಅದ್ಭುತವಾದಂತಹ ದೀಪಸ್ತಂಭ ಇಲ್ಲಿ ನೀವು ನೋಡಬಹುದು. ಬಹಳ ಚೆನ್ನಾಗಿ ಒಂದು ಕೆತ್ತನೆಯ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಬನ್ನಿ, ನೀವೆಲ್ಲ ಎಕ್ಸೈಟ್ ಆಗಿರ್ಬಹುದಲ್ಲ, ನಾನು ಕೂಡ ಬಹಳ ಎಕ್ಸೈಟ್ಮೆಂಟ್ ಇಂದ ಇವತ್ತಿನ ಈ ಒಂದು ಗರ್ಭಗೃಹದ ದೇವ್ ದೇವರ ದರ್ಶನವನ್ನು ಮಾಡ್ಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಹಾಗೆ ಇಲ್ಲಿ ವಿಠ್ಠಲ ದೇವರ ಒಂದು ದೇವಸ್ಥಾನ, ಅದ್ಭುತವಾದಂತಹ ದೇವಸ್ಥಾನ. ಇಲ್ಲಿ ಕೂಡ ಬಹಳ ಅದ್ಭುತವಾದಂತಹ ಕುಸುರಿ ಕೆತ್ತನೆ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆ ಇದು ಸ್ವಯಂಭೂ ತಾನೇ ಹುಟ್ಟಿದಂತಹ ಒಂದು ವಿಠ್ಠಲ ದೇವರ ಒಂದು ವಿಗ್ರಹ ಇಲ್ಲಿ ಇದೆ. ಬನ್ನಿ ಸ್ನೇಹಿತರೆ, ಗರ್ಭಗೃಹದಲ್ಲಿ ಈಗ ನಾವು ಹೋಗ್ತಾ ಇದ್ದೀವಿ, ನೋಡೋಣ. ತಮಗೂ ಕೂಡ ಈ ಒಂದು ದೇವರ ದರ್ಶನವನ್ನು ಇವತ್ತು ನಾವು ಮಾಡಿಸ್ತಾ ಇದ್ದೀವಿ. ಹಾಗೆ ಇಲ್ಲಿನ ಎಲ್ಲ ವಿಶೇಷತೆಗಳು, ಇಲ್ಲಿನ ಹಿನ್ನೆಲೆಗಳು, ಹಾಗೆ ಇಲ್ಲಿನ ಎಲ್ಲ ಒಂದು ವಿಶೇಷತೆಗಳನ್ನು ನಾವು ಇಂದು ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಬಹಳ ಅದ್ಭುತವಾದಂತಹ ಗರ್ಭಗೃಹ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ್ವಲ್ದು, ಬಹಳ ಚೆನ್ನಾಗಿ.
ಸುಳ್ಳ ಜ್ಞಾನ ಇಲ್ಲದೆ ಸ್ವಾಮಿನಂತೆ ಬಗಲೆ. ಸುಳ್ಳ ಜ್ಞಾನ ಇಲ್ಲದೆ ಸ್ವಾಮಿನಂತೆ ಬಗಲೆ ಫಲವೇನ? ಬ್ರಹ್ಮ ವಿಷ್ಣು ಮಹೇಶ.
ವೀಕ್ಷಕರೇ, ಗರ್ಭಗುಡಿಯಲ್ಲಿ ಪೂಜೆ ಹೇಗೆ ನಡೀತದೆ, ಇಲ್ಲಿಯ ಮಹಿಮೆ ಏನು, ಇದೆಲ್ಲದರ ಬಗ್ಗೆ ನಾವು ಇಂದು ಇಲ್ಲಿ ಪ್ರಧಾನ ಅರ್ಚಕರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ನಾವು ಇವತ್ತಿನ ಎಲ್ಲ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಈ ಗುಡಿ ಯಾವಾಗ ಶುರುವಾಯ್ತು, ಇದು ಎಷ್ಟು ವರ್ಷ ಹಿಂದಿನದು, ಆಮೇಲೆ ಇಲ್ಲಿ ಯಾವಾಗ ಜಾತ್ರೆ ಆಗ್ತದ, ಇಲ್ಲಿಯ ಪೂಜೆಗಳು, ಇದರೆಲ್ಲ ಬಗ್ಗೆ ನಮ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಾವು ಇವತ್ತು ನಿಮ್ಮಿಂದ ಕೇಳ ಬಯಸ್ತೀವಿ.
ನಮ್ಮದ ಮೂಲತಃ ನೀರಾಗ ಹಿಡಕಲ್ ಡ್ಯಾಮ್ದಾಗ ಅಲ್ಲಿ ಐತ್ರಿ ದೇವಸ್ಥಾನ. ಹಿಡಕಲ್ ಡ್ಯಾಮ್ ಅಣೆಕಟ್ಟು ಎಪ್ಪತ್ನಾಲ್ಕರ ಅಣೆಕಟ್ಟಾಗಿ ನೀರು ನಿಲ್ಸಾಕತ್ತಾನ ರೀ. ನಮ್ಮನ್ನ ಅಲ್ಲಿಂದ ಶಿಫ್ಟ್ ಜಾಗ ಬಿಡ್ಸಿರು. ಜಾಗ ಬಿಡ್ಸಾನ ನಾವು ಇಲ್ಲಿ ಬಂದ್ಕೆಂತ ಶಿಫ್ಟ್ ಮಾಡ್ಕೇರಿಂದ ನಮ್ಮದು ಮೂಲತಃ ಹೆಂಗ್ ಅಲ್ಲಿ ದೇವಸ್ಥಾನ ಐತ್ರಲ್ಲ ಅದ ಟೈಪ್ನ ಒಂದ್ ನಾವಿಲ್ಲಿ ಎಲ್ಲಾರು ಕೂಡ್ಕೇರಿಂದ ಇದೊಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡವ್ರಿ. ಮತ್ತ ನಮ್ಮದು ಬಡ್ಡಿಯಿಂದ ಅಲ್ಲಿ ಹೆಂಗ್ ಭಕ್ತರು ಬರ್ತಿರೋ ಹಂಗ ಇಲ್ಲೂ ನಮ್ಮ ಎಲ್ಲಾ ಭಕ್ತರು ಎಲ್ಲಾ ಕಾಸ್ಟ್ ಭಕ್ತರು ಬರ್ತಾರ ಇಲ್ಲಿ. ಅವ್ರ ಏನ್ ಮನ್ಸಿಗೆ ಮನ್ಯಾಗ ಅವ್ರ ಏನ್ ಮನ್ಸಿಗೆ ಬೇಡ್ಕೋತಾರೋ ಅದೆಲ್ಲ ಕರೆಕ್ಟ್ ಆಗ್ತೈತೆ. ಕರೆಕ್ಟ್ ಆಗಾನ ಅವ್ರ ಏನ್ ದೇಣಿಗೆ ರೂಪದಾಗ ಬಂದು ಇಲ್ಲಿ ಕೊಡ್ತಾರೋ ಅದ ದೇಣಿಗೆ ರೂಪದಿಂದ ನಾವು ಈ ದೇವಸ್ಥಾನ ಎಲ್ಲ ನಿರ್ಮಿತ ಮಾಡಿದೆವು. ಪ್ರತಿ ರವಿವಾರ ರೀ ದಾಸೋಹ ಇರ್ತೈತಿ. ಮತ್ತ ಏನು ಇಲ್ಲ ಅಂದ್ರೆ ಒಂದ್ ಸಾವಿರದಿಂದ ಎಂಟ್ನೂರು ಜನ ಇಲ್ಲಿ ವಸ್ತಿ ಇರ್ತಾರ್ರಿ. ಇಲ್ಲಿ ವಸ್ತಿ ಇರ್ತಾರ್ರಿ. ಮತ್ತ ಊಟ ವ್ಯವಸ್ಥೆ ಅದು ಎಲ್ಲ ಇರ್ತೈತ್ರಿ. ಪ್ರತಿ ಅಮಾಸಿಗೆನು ಸಂಚಾನಕನ ಪ್ರಸಾದ ಇರ್ತೈತ್ರಿ, ರಾತ್ ನೈಟು ಇರ್ತೈತ್ರಿ. ಅದು ದಿವ್ಸ ನೈಟ್ ವಸ್ತಿ ಇರ್ತೈತ್ರಿ ಮಂದಿ. ಹಿಂಗಾಗಿ ಎಲ್ಲಾ ಭಕ್ತರು ಎಲ್ಲಾ ಸುತ್ತಿನ ಕಡೆಯಿಂದ ಎಲ್ಲಾ ಕಡೆಯಿಂದನೂ ಭಕ್ತರು ಬರ್ತಾರೆ, ಎಲ್ಲಾ ಕಾಸ್ಟ್ದವರು ಬರ್ತಾರೆ. ಬಂದ್ ಕೇರಿಂದ ಅವ್ರ ಏನ್ ಮನುಷ್ಯನಾಗ ಐತಿ ಅದನ್ನ ಯಾವ ಪ್ರಕಾರ ಬಿಡ್ಕೊಂಡಿರ್ತಾರ ಆ ಪ್ರಕಾರ ಆ ದೇವ್ರ ಅವರಿಗೆ ಇಷ್ಟಾರ್ಥ ಸಿದ್ಧಿ ಮಾಡ್ತಾನ್ರಿ. ಅವ್ರ ಏನ್ ಬಿಡ್ಕೊಂಡಿರ್ತಾರ ಆ ದೇಣಿಗೆ ತಂದು ಇಲ್ಲಿ ಕೊಟ್ಟು ಹೋಗ್ತಾರೋ ಆ ಕೊಟ್ಟ ಪ್ರಕಾರ ನಮ್ಮ ಕಮಿಟಿಯವರೆಲ್ಲ ಕೂಡಿಕೆಯಿಂದ ನಾವ್ ಇದನ್ನ ದೇವಸ್ಥಾನ ಇಲ್ಲಿ ನಿರ್ಮಿತ್ ನಿರ್ಮಿತ್ ನಿರ್ಮಿಸಿದೆವು.
ಕೇಳಿದ್ರಲ್ಲ ವೀಕ್ಷಕರೇ, ಈ ಎಲ್ಲ ಗುಡಿಯ ಬಗ್ಗೆ ಅವರು ಬಹಳ ಅದ್ಭುತವಾಗಿ ಅರ್ಚಕರು ನಮ್ಗೆ ಹೇಳಿದ್ರು. ಹಾಗೆ ಇನ್ನಷ್ಟು ವಿಷಯಗಳನ್ನು ಕೇಳಲಿಕ್ಕೆ ಅಲ್ಲಿ ಸ್ವಲ್ಪ ಹಿರಿಯ ಅರ್ಚಕರಿದ್ದಾರೆ, ಅವರ ಹತ್ರ ಹೋಗಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ನಾವು ಕಲೆ ಹಾಕಿ ಇನ್ನಷ್ಟು ಇದರ ಬಗ್ಗೆ ಏನೇನು ಅವ್ರು ಹೇಳ್ತಾರೆ ನೋಡೋಣ. ವೀಕ್ಷಕರೇ, ಈಗ ನಾವು ಈ ಗುಡಿಯ ಗರ್ಭಗುಡಿಯಲ್ಲಿ ಗೋಡೆಯ ಮೇಲೆ ಬಹಳ ಅದ್ಭುತವಾದಂತಹ ಶಿಲ್ಪಗಳ ಕೆತ್ತನೆಗಳು ಕೂಡ ಇವೆ. ಅದರ ಹಿಂದೆ ಒಂದು ಸ್ಟೋರಿ ಕೂಡ ಇದೆ. ಆ ಸ್ಟೋರಿ ಏನು ಅಂತ ಇಲ್ಲಿ ನಮ್ಮ ಅರ್ಚಕರು ಹೇಳ್ತಾರೆ, ಬನ್ನಿ ಅವ್ರ ಹತ್ರ ಕೇಳೋಣ.
ಈ ಮೂರ್ತಿ ಕಾಮಧೇನು ಕಲ್ಪವೃಕ್ಷ ಇದ್ರಿ. ಪಂಡಾಪುರ ಬಿಟ್ಟ ವಿಠ್ಠಲ ಬರುವ ಬರುವ ಹೊತ್ತಿನ್ಯಾಗ ಬೀಜ ಗುತ್ತಿ ಮೇಲೆ ನಮ್ಮ ಮಾಳಿಂಗರಾಯಾಗ ಭೇಟಿಯಾಗಿ ಅವನ ಭಕ್ತಿ ಪರೀಕ್ಷೆ ಮಾಡಿದ ಮೂರ್ತಿ ರೀ. ಅಲ್ಲಿಂದ ಬೀಜ ಗುತ್ತಿ ಬಿಟ್ಟು ಕೆರೆಯಿಂದ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಅಲ್ಲಿಂದ ಮುರುಗುಂಡಿ, ಅಥಣಿ ತಾಲೂಕು ಮುರುಗುಂಡ್ಯಾಗ ಬಂದ್ ಇಲ್ಲಿ ಬೀರಪ್ಪ ವಾಸ ಮಾಡಿದ್ರಿ. ಅಲ್ಲಿ ಅವನ ತಪಸ್ಸರಿ ಹನ್ನೆರಡು ವರ್ಷ ಮಾಡು ತಪಸ್ಸರಿ ಮಾಡೋದ ಇದೊಂದು ಚಿತ್ರಣ ರೀ. ಇದ ವಿಷ್ಣುನು ಹದಿನೆಂಟು ಅವತಾರ ಮಹಾವಿಷ್ಣು ಅಂತಾರ ಅದಕ್ಕೆ.
ಇದ್ರಿ ಬೀರದೇವರ ನಂದ್ಯಾನವನಕ ಅವರ ಸ್ವಾದರ ಮಾವ ಇದ್ದಾವ್ರಿ ಆರ್ಯಾನ ಕಳಿಸಿದ್ದ. ಅಲ್ಲಿ ಮಾದೇವ್ ಇದ್ದಾವ ಅವಾಗ ಕಂಚಿನಾಲ್ ಮರ ಕಟ್ಟಿ ಬಂದಿರ ಅವರ ಕಟ್ಟಿ ಬಂದ ಹೇಳಿದಾಗ ಅಲ್ಲಿ ಮಾದೇವ್ ಇದ್ದಾವ ಅವನ್ನೆಲ್ಲ ರಕ್ಷಣೆ ಮಾಡಿ ಜೋಪಾನ ಮಾಡಿದ್ದ. ಅವನ ತಗೊಂಬರು ಹೇಳಿದಾಗ ಮಾಯಮ್ಮ ಅಕ್ಕಮ್ಮ ಆಡಕ ಯಾಕೆ ಹೋದ್ರು ಅವರಿಗೆ ಅವನ್ ದೊರಕಾನ ಅವ್ರು ತಗೊಂಬಂದದ ಒಂದು ಚಿತ್ರಣ ರೀ. ವಿಠ್ಠಲನ ಯಶೋ ಕೃಷ್ಣನ ಸಮುದ್ರದಾಗಿಂದ ಅವ ಮತನದಾಗಿಂದ ಒಂದು ಪೆಟ್ಟಿಗೆ ಹಾಕಿ ಬಿಟ್ರೆ ಸಮುದ್ರದಾಗ ಅವಾಗ ಯಶೋದೇವ ಸಿಕ್ಕದ ದೃಶ್ಯ ರೀ ಇದು. ಅವ ಯಶೋದೇವ ಬುಟ್ಟ್ಯಾಗ ಅವನ್ ಇಟ್ಕೊಂಡ್ ತಗೊಂಬಂದದ ಯಶೋದೇವ ದೇವಕ್ಕಿ ಶ್ರೀಕೃಷ್ಣನ ತಗೊಂಬಂದದ ದೃಶ್ಯ ರೀ. ಪರಮೇಶ್ವರ ಪಾರ್ವತಿ ಇವರ ನಮ್ಮ ಜಾಗ್ರತಪುರ ಪಟ್ಟಣ ತಂದು ಈಗ ಹುಲಜಂತಿ ಐತಿರಲ್ಲ, ಅದಕ್ಕೆ ಜಾಗ್ರತಪುರ ಪಟ್ಟಣ ಐತಿರ ಅಲ್ಲಿ. ಪರಮೇಶ್ವರ ಪಾರ್ವತಿ ಭೂಲೋಕ ಸಂಚಾರಕ್ಕೆ ಬಂದ ಹೇಳಿದಾಗ ಪಾರ್ವತ ದೇವಿ ಏನಾತಂದ್ರ ರೀ, ಅಕಸ್ಮಾತ್ ಆಗಿ ಆಕೆಗೆ ಮಲ್ಲಿಗೆ ಹಾಲು ಬಿದ್ದು ಭೂಮಿ ಧರಣಿಗೆ ಬಿದ್ದು ರೀ. ಧರಣಿಗೆ ಬೀಳೋಣ ಇನ್ ಇದನ್ನ ನಾಶ ಮಾಡೋದು ಬೇಡ ಅಂತಂದ ಕೇರಿಂದ ಆಕೆ ಏನ್ ಮಾಡ್ಲಿ ಅಂದ್ರ ಆ ಎಟ್ಟ ಮಣ್ಣು ತೋದಿತ್ಲ ಅಟ್ಟ ಅದನ್ನು ತಕ್ಕೊಂದ್ ಕೇರಿಂದ ಎರಡು ಗೊಂಬೆ ಮಾಡ್ಯಾಳ, ಒಂದ್ ಹೆಣ್ಣ ಒಂದ್ ಗಂಡ. ಆ ಗೊಂಬೆ ಮಾಡಿ ಅಂತ ಇಟ್ಟು ಪರಮಾತ್ಮ ಬಂದ, ದೇವಿ ಇದನ್ನೇನ್ ಮಾಡಿದೆ ಕೇಳ್ದ. ಕೇಳೋಣ ಏನಿಲ್ಲ, ನಾ ಇಂಥ ಒಂದು ಧರ್ಮ ಉದ್ಧಾರ ಮಾಡ್ಬೇಕಾಗೈತಿ, ಅದಕ್ಕೆ ಇವ್ ಎರಡು ಗೊಂಬೆ ತಯಾರು ಮಾಡಿದನು. ಇವನ್ನಿ ಇವ್ ಜೋಕಾಲ್ ತುಂಬಿಸ್ ಅಂದ ಹೇಳಿದಾಗ ಜೋಕಾಲ್ ತುಂಬಿಸಿ ಅವಕ ಮುದ್ದವ್ವ ಮುದ್ದಪ್ಪ ಅಂತ ಹೆಸರಿಷ್ಟು ಕೆರಿಂದ ನಾಮಕರಣ ಮಾಡಿ ಜಾಗ್ರತಪುರ ಪಟ್ಟಣದಾಗ ಅವ್ರನ್ನ ಬಿಟ್ಟು ಹೋಗಿದಾರ್ರಿ. ಅಲ್ಲಿಂದ ನಮ್ಮ ಹಾಲ್ ಮತ್ತು ಸಮಾಜ ಮೂಲತಃ ಅದು ಹುಟ್ಟಿದ ನಮ್ಮ ಹಾಲ್ ಮತ್ತ ಸಮಾಜ. ಇದೊಂದ್ ಮೂರ್ತಿ ರೀ, ಮಳಿರಾಯ ಜಕರಾಯ ಅಣ್ಣ ತಮ್ಮರವರ ಬರಮಲಿಂಗ ಅವರ ಗುರು ರೀ. ಎನ್ಕಿ ಮಠ ಅಂತ ಐತ್ರಿ ಅಲ್ಲಿ ಮಹಾರಾಷ್ಟ್ರದಾಗ. ಅಲ್ಲಿ ಎನ್ಕಿ ಮಠಕ್ಕ ಅವ ಜಕರಾಯ ಇದ್ದವ ಅವರ ಗುರುನ ಸೇವಾಕ್ ಹೋಗಿದ್ರಿ. ಅದೊಂದು ಉದ್ಭ ಆ ಮೂರ್ತಿ ರೀ ಇದು. ಇದು ವಿಶೇಷ ಏನಂದ್ರ ರೀ, ಮುರುಗುಂಡಿಂದ ಏನು ಗುರುನ ಕರ್ಕೊಂಡ್ ಇಲ್ಲಿ ಬಂದ್ರಲ್ಲ ವಿಠಲ್ರಿ, ಬಂದ ಕೂಡ್ಲೆ ಇಲ್ಲಿ ನಮ್ಮ ಊರಾಗ ವಾಸ ಮಾಡ್ಬೇಕಾತಂದ್ರ ಇಲ್ಲಿ ತೆಳಗಿಂದ ಅಲ್ಲಿ ತೆಳಗಿನ ನಮ್ಮ ಹಳಿ ಊರ ಪ್ರಾಪರ್ ಹಳಿ ಊರಾಗ ಗುತ್ತಿತ್ರ ಅಲ್ಲಿ ಪಡಗೋಳಿ ಕಂಟಿತ್ತು. ಆ ಪಡಗೋಳಿ ಕಂಟ್ಯಾಗ ಒಂದ್ ಗುತ್ತಿತ್ತು. ಆ ಗುತ್ತ್ಯಾಗ ಬಂದ್ ನೆಲದ ಅಲ್ಲಿ ಒಂದ ಗೌಡ್ರ ಕಾಗರ್ ಹಿಂಡಿತ್ರಿ. ಆ ಕಾಗರ್ ಹಿಂಡದಿಂದ ಆಕಳ ಬಂದ ಕೇರಿಂದ ಆಕಳದ ಹಾಲು ಕುಡಿತಿದ್ರಿ. ಅದೊಂದು ಇದೊಂದು ದೃಶ್ಯ ರೀ ಅದು.
ವೀಕ್ಷಕರೇ, ಇಷ್ಟೆಲ್ಲಾ ವಿಚಾರಗಳನ್ನು ನಮಗೆ ಈ ಪ್ರಧಾನ ಅರ್ಚಕರು ತಿಳಿಸ್ಕೊಟ್ರು. ನಾವು ಎಲ್ಲ ಹೋದಲ್ಲಿ ಸುಮ್ನೆ ಗೋಡೆ ಮೇಲೆ ನೋಡ್ತೀವಿ, ಬರ್ತೀವಿ, ಅದ್ರ ಹಿನ್ನೆಲೆ ಏನೂ ಗೊತ್ತಾಗೋದಿಲ್ಲ. ಇಷ್ಟು ವಿರ-, ವಿವರ ವಿವರಿತವಾಗಿ ಎಲ್ಲ ಈ ಗುಡಿಯ ಒಂದು ಪ್ರತಿಯೊಂದು ದೃಶ್ಯದ ಬಗ್ಗೆ ಅವರು ಹೇಳಿದ್ರು. ಅವಾಗ್ಲೇ ನಮಗೆ ಇಲ್ಲಿ ಒಂದು ವಿಶೇಷತೆ ಬಗ್ಗೆ ಗೊತ್ತಾಯ್ತು. ತಮಗೆ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ಬನ್ನಿ, ಹಾಗಾದ್ರೆ ಇಲ್ಲಿ ಇನ್ನಷ್ಟು ಹಿರಿಯರಿದ್ದಾರೆ, ಅವ್ರ ಹತ್ರ ಕೂಡ ಇನ್ನು ಅವ್ರು ಏನೇನು ಈ ಗುಡಿ ಬಗ್ಗೆ, ಇಲ್ಲಿಯ ಒಂದು ಸ್ಟೋರಿ ಬಗ್ಗೆ ಇನ್ನು ಅವ್ರು ಏನೇನ್ ಹೇಳ್ತಾರೆ ಅಂತ ಕೇಳಿ ಅವರಿಂದ ತಿಳ್ಕೊಳ್ಳೋಣ.
ವೀಕ್ಷಕರೇ, ಇನ್ನಷ್ಟು ಹಿರಿಯರನ್ನು ಭೇಟಿ ಮಾಡಿ ಭೇಟಿ ಮಾಡಿ ಈ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹಳೆಯ ದೇವಸ್ಥಾನ, ಹಳೆಯ ಊರು ಮುಳುಗಡೆ ಆಯ್ತು. ಮುಳುಗಡೆ ಆದ್ಮೇಲೆ ಈ ಒಂದು ಹೊಸ ದೇವಸ್ಥಾನದ ನಿರ್ಮಾಣ ಇಲ್ಲಿ ಎಲ್ಲ ಗ್ರಾಮಸ್ಥರಿಂದ ಆಯ್ತು ಅಂತ ಅರ್ಚಕರು ನಮ್ಗೆ ಹೇಳಿದ್ರು. ಹಾಗೆ ಇಲ್ಲಿಯ ಹೊರಗಿನ ದೇವಸ್ಥಾನದ ಹೊರಗಿನ ಒಂದು ಸುಂದರವಾದಂತಹ ಕಲಾಕೃತಿಗಳು, ಮೂರ್ತಿಗಳು, ದೇವರ ಎಲ್ಲ ಒಂದು ವಿಶೇಷವಾದಂತಹ ಮೂರ್ತಿಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಈಗ ಹಿರಿಯ ಸ್ವಲ್ಪ ಜನರನ್ನು ನಾವು ಭೇಟಿ ಮಾಡಿ ಅವರ ಬಗ್ಗೆ ಹಾಗೂ ಈ ಇಲ್ಲಿ ಹಿರಿಯರೊಬ್ಬರು ಕೂತ್ಕೊಂಡಾರ, ಅವ್ರ ಮಾತಾಡ್ಸೋಣ ಬನ್ರಿ. ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ.
ಈ ಗುಡಿ ಬಗ್ಗೆ ನಮ್ಗೆ ಇನ್ನೊಂದ್ ಸ್ವಲ್ಪ ಮಾಹಿತಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ತೀರಿ ಅಂತ ನಾವು ಆಶಯ ಮಾಡ್ತೀವಿ.
ಹ್ಞೂ
ಈ ಗುಡಿ ಹೊಸ ಗುಡಿ ಯಾವಾಗ ನಿರ್ಮಾಣ ಆಯ್ತ್ರಿ?
ಈಗ ರೀ ಇದು ಆಗಿ ಒಂದು ಮೂವತ್ತು ನಲ್ವತ್ತು ವರ್ಷ ಆತ್ರಿ ಇದು ರೀ, ನಲ್ವತ್ತು ವರ್ಷ ಆತ್ರಿ ಇದು. ಒಂದು ಹತ್ತು ವರ್ಷ ಅಲ್ಲಿ ಇದ್ದಿರಿ, ಮಡ್ಯ ಮಡ್ಯಾಗ ಅಲ್ಲೊಂದು ಹತ್ತು ವರ್ಷ ಇದ್ದಿರಿ.
ಹ್ಮ್ ಹ್ಮ್ ಹ್ಮ್
ತಂಗಿ ಗೋದ್ಗರೆ ಅಲ್ಲಿ ಗುಡಿ ಕಟ್ಟಿದ ಬೇರೆ ಕಡೆ ನೋಡಿದ್ರಿ ಅದನ್ನ?
ಇಲ್ಲ ಇಲ್ರಿ, ನೋಡ್ತೀವ್ರಿ.
ಹಾಂ, ಅಲ್ಲಿ ಇದ್ದಿರಿ. ಅಲ್ಲಿಂದ ಬಂದಾರ ಜರ ಸ್ಯಾಂಕ್ಷನ್ ಆತು.
ಹ್ಮ್ ಹ್ಮ್
ಒಂದು ಎರಡು ಎರಡುವರೆ ಲಕ್ಷ ಮೂರು ಲಕ್ಷ ರೂಪಾಯಿ ಆತ್ರಿ ಅದು.
ಹ್ಮ್
ಅದ್ರಾಗ ಅಷ್ಟು ಗುಡಿ ಕಟ್ಟಿ ಕೊಟ್ಟರು. ಅದ್ರ ಮ್ಯಾಗ ಅವ್ರ ಗುಡಿ ಎಲ್ಲ ಮುರ್ದು ತೆಗೆದು ಮತ್ತೆಲ್ಲ ಹೊಸದು ನಾವು ಮಾಡಿದ್ವು.
ಹ್ಮ್ ಹ್ಮ್ ಹ್ಮ್
ಭಕ್ತರು ಬರ್ತಾರೆ ರೀ. ನಮಗೂ ದೇವ್ರು ಏನು ಹೇಳಿದ್ರೆ ನಾವು ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತು ಹೀಗಾಗಿ ಕೆಲಸ ಭಾಳ ಮಾಡಿದೇವೆ ರೀ.
ಮೂಲ ದೇವಸ್ಥಾನ ಮೊದ್ಲು ಎಲ್ಲಿತ್ರಿ? ಅದು ಈಗ ಮುಳುಗೈತಿ ಅಂತ ಬಾಳ್ ಜನ ಇಂದ ನಾನ್ ಕೇಳಲ್ಪಟ್ಟೆ.
ಹ್ಞೂ
ಅದು ಯಾವಾಗ ಮುಳುಗುತ್ತು, ಹೆಂಗ್ ಹೆಂಗ್ ಏನೇನ್ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಎಷ್ಟು ವರ್ಷ ಹತ್ತು ಮನೆ ಕಿಟ್ಟಾಣ? ಹಾಂ, ಎಪ್ಪತ್ನ ಎಲ್ಲ ಹಂಗಲ್ಲ.
ಹೊಳಿ ಮನೆಗೆ ಬರ್ತೈತೆ. ಮುಳುಗೈತಿ ಬಿಡ.
ಇಲ್ಲ.
ಐತಿ ಎಪ್ಪತ್ನಾಲ್ಕರ.
ಹ್ಞೂ ಹ್ಞೂ.
ಎಪ್ಪತ್ನಾಲ್ಕರಾಗ ಇದಾಗೈತಿ.
ವೀಕ್ಷಕರೇ, ಇಲ್ಲಿನ ಹಿರಿಯರಿಗೆ ನಾವು ಇವತ್ತಿನ ಈ ಗುಡಿಯ ಬಗ್ಗೆ ಒಂದ್ ಸ್ವಲ್ಪ ಪ್ರಶ್ನೆಗಳನ್ನು ನಾವು ಇಲ್ಲಿ ಕೇಳೋಣ ಬನ್ನಿ. ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ ರೀ.
ಈ ಗುಡಿ ಯಾವಾಗ ಮುಳುಗಡೆ ಆಯ್ತು, ಆಮೇಲೆ ಅದ್ ಹೆಂಗ್ ಮುಳುಗಡೆ ಆಯ್ತು, ಆಮೇಲೆ ಇಲ್ಲಿ ನೀವ್ ಯಾವಾಗ ಬಂದ್ರಿ, ಇದ್ರ ಒಂದು ವಿವರಣೆ ನಮಗ ನಮ್ಮ ವೀಕ್ಷಕರಿಗೆ ಕೊಡ್ರಿ.
ಇದು ಹತ್ತೊಂಬತ್ ನೂರ ಅರವತ್ತರಾಗ ಇದನ್ನ ಪಾವೆ ತೆಗಿಯಾಕ ಶುರು ಮಾಡ್ರಿ.
ಹ್ಮ್ ಹ್ಮ್
ಅವಾಗ ನೋಟಿಸ್ ಕೊಟ್ರಿ ನಮಗೆ, ಈ ಊರು ಕೇಳ್ಬೇಕಂತ ಹೇಳಿ. ಆ ಪ್ರಕಾರ ಊರು ಕೀಳು ಪ್ರಸಂಗ ಬತ್ತ. ಕೀಳು ಪ್ರಸಂಗ ಬಂದ ಪೆಟ್ಟಿಗೆ ಎಸ್ ನಿಜಲಿಂಗಪ್ಪ ಇದ್ದಾವ ಅಲ್ಲಿ ಬಂದು ಭಾಷಣ ಮಾಡಿ ಹೇಳಿದ್ದ ಹಿಡ್ಕಲ್ ಡ್ಯಾಮ್ ತಕ, ಅಲ್ಲಿ ಹಿಡ್ಕಲ್ ಊರಾಗ ಆ ಟೈಮ್ದಾಗ ಆಯ್ತಾ ಐವತ್ತ ನಾಲ್ಕರಾಗ ಹತ್ತೊಂಬತ್ತು ನೂರ ಐವತ್ನಾಲ್ಕರಾಗ ಅಲ್ಲಿ ಬಂದಿದ್ದ ಡ್ಯಾಮ್ಕ. ಬಂದು ನಿಮಗೆಲ್ಲ ಸೌಕರ್ಯ ಮಾಡ್ತೇವು, ಜಮೀನನ್ನು ಕೊಡ್ತೇವು, ಜಮೀನು ರೊಕ್ಕನೂ ಕೊಡ್ತೇವು, ಮನೆ ಪ್ಲಾಟ್ ಸ್ಯಾಂಕ್ಷನ್ ಮಾಡ್ತೇವು ಅಂತ ಹಿಂಗೆ ಹೇಳಿ ಕರಿಂದ ಎಲ್ಲ ಅದನ್ನ ಆಶ್ವಾಸನೆ ತೊಗೊಂಡ್ ಕರಿಂದ ಇದನ್ನು ಅಲ್ಲಿ ಜಾಗ ಕೇಳಕ್ಕೆ ಪರ್ಮಿಷನ್ ತೊಗೊಂಡು ಶುರು ಮಾಡಿ. ಆ ಪ್ರಕಾರ ಹತ್ತೊಂಬತ್ತು ನೂರ ಅರವತ್ತರಾಗ ಅದು ಚಾಲು ನನ್ನ ಆತ ಅರವತ್ತೊಂದರಾಗ ಪಾವೆ ತೆಗ್ಯಾಕ ಶುರು ಮಾಡಿರಿ. ಎಲ್ಲ ಬತ್ತ ಬಿಕ್ಕಟ್ಟು ಬತ್ತಲ್ಲ. ಮುಂದೆ ಎಪ್ಪತ್ನಾಲ್ಕರಾಗ ಏನು ಮಾಡಿರಂದ್ರೆ ರೀ, ನೀರು ನಿಲ್ಲಿಸ್ತವು, ನೀವು ಜಾಗ ಬಿಡ್ಬೇಕಂತಂದ್ರೆ ಮೊದಲು ಆಗಾವ ಹೇಳ್ರಿ, ಜಾನ್ವರಿ ಒಳಗೆ ಹೇಳಿರು. ನಾವು ಆ ಜಲ ನಮಗೂ ಜಡ ಹೇಳ್ತಿಲ್ಲ, ಇನ್ನೇನು ಮಾಡ್ಬೇಕಂತೇಳಿ. ಮತ್ತು ಎಷ್ಟನೇ ಇಶ್ವಾಗ ಅಂದ್ರೆ ಆ ಲೆವೆಲ್ ಕಮಿಟಿ ಚೇರ್ಮನ್ ಇದ್ರು ದುಬಾಶಿ ಅಂತೇಳಿ ಧಾರವಾಡದಾಗ. ಅವ ಇದ್ದಾವ ಏನು ಮಾಡಿದಂದ್ರೆ, ನಿಮ್ಗೆ ಜಾಗ ಮಾಡಿಕೊಡ್ತೇವಪ್ಪ ಅನುಕೂಲ, ಅದನ್ನೇನು ಏನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಕರಿಂದ ಅದನ್ನ ಕಟ್ ನಾವು ಅದನ್ನ ಕಟ್ಟ ಕರಿಂದ ಅಲ್ಲೇ ನಿಲ್ಲಿಸ್ಬೇಕು. ಕೂಡಲ ಸಂಗಮಗತೆ ಅಂತ ಹೇಳಿ ಮಾಡಿದ್ದು ತಾಳೆ ಆಗೋದಿಲ್ಲ, ಈ ಡ್ಯಾಮ್ದ ಅರ್ಧ ಖರ್ಚು ಬರ್ತೈತಿ, ನಮಗೆ ನೀಗೋದಿಲ್ಲ. ಮತ್ತೊಂದು ಏನಾದ್ರೂ ಕೇಳ್ರಿ ನಾವು ಮಾಡ್ಬೇಕ್ರೆ ಇದು ನಿಮಗೂ ನೀಗೋದಿಲ್ಲ ಅಂದ್ರು. ನೀಗೋದಿಲ್ಲ ಅಂದ್ರೆ ಹ್ಯಾಂಗ್ರಿ, ನಿಮಗೆ ನಾವು ಎಲ್ಲಕ್ಕೆ ಜಾಗ ಮಾಡಿಕೊಡ್ತೇವೆ ಇಲ್ಲೇ ಮರಬರಿ ಅಂತ ಹೇಳ್ಕೊಂಡು. ಮತ್ತು ಮಾಜನ್ ಶೆಟ್ಟಿ ಅಂತ ಹೇಳ್ಕಂದ್ರೆ ಇದಾಯಿದ್ರಿ ಅವ Pashapura ಇದಾಯಿದ್ರಿ ಅವ ಎಮ್ ಎಲ್ ಎ.
Punjab M L A M L A
ಅವ ಇದ್ದಾವ ಏನು ಮಾಡಿದ, ನೀವು ಇಲ್ಲೇ ಇರಪ್ಪ ಅಂತ ಹೇಳಿ ಒಂದು ಸ್ವಲ್ಪ ಅಳದು ಕೊಟ್ಟ ಇದನ್ನ ಮಾಡಕ್ಕೆ ಸರ್ವೆ ಮಾಡಿ ಬಿಟ್ಟರು. ಹಂಗೆ ಬತ್ರ ಎಪ್ಪತ್ನಾಲ್ಕರಾಗ ಅಲ್ಲಿ ನೀರು ನಿಲ್ಲೋದು ಬತ್ರಿ, ಅಲ್ಲಿ ನೀರು ನಿಲ್ಲಿಸಿ ಬಿಟ್ರು. ಒಂದು ವರ್ಷ ಎಪ್ಪತ್ತೈದರಾಗ ಫುಲ್ ನೀರು ಆತ್ರಿ, ಎಪ್ಪತ್ತೈದರಾಗ ಫುಲ್ ನೀರು ಆತ್ರಿ. ಅಲ್ಲಿಂದ ಬಿಸಿ ಅಲ್ಲೇ ಮ್ಯಾಲೆ ನಿಂತೀವ್ರಿ, ಗುಡಿ ಕಟ್ಕೊಂಡ್ ಕಡೆ ಹನ್ನೆರಡು ವರ್ಷ ಅಲ್ಲಿ ನಿಂತೀವ್ರಿ. ಯಾವಲ್ರಿ ತಗಿನ ಶೆಡ್ ಐತೆ ಅಲ್ಲೊಂದು ಕೆಳಗಡೆ, ಆ ತಗಿನ ಶೆಡ್ನಾಗ ಹನ್ನೆರಡು ವರ್ಷ ನಿಂತು ಇಲ್ಲಿ ಮುಂದೆ ಎಂಬತ್ತೆರಡರಾಗ ಅಂದ್ರೆ ಇಲ್ಲಿ ಬಂದೀವಿ. ಇಲ್ಲಿ ಅದು ಇವ್ರು ಬಂದವ್ರು ಏನು ಡ್ಯಾಮ್ದವ್ರು ಏನು ಮಾಡ್ಯಾರು, ಮೊದಲ ಇದು ಪರಿಹಾರಧನ ಕೊಡೋಕಿಲ್ರಿ ದೇವಸ್ಥಾನ ಗುಡಿ. ಅವ್ರು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಇದು ಪರಿಹಾರಧನ ಕೊಟ್ಟರು, ಸ್ವತಃ ಅವರೇ ನಿಂತು ಮುಂದೆ ಕಟ್ಟಿಸಿಕೊಟ್ರು.
ಅಜರ ಇನ್ನೊಂದ್ ನಾನು ಕೇಳಿದ್ದೆ, ಆ ಗುಡಿ ಮುಳುಗೈತಲ್ರಿ, ಆ ಗುಡಿ ಮುಳುಗೈತಿ, ಅಲ್ಲಿ ಒಂದ್ ಕಂಬಳಿ ಐತಿ, ಆ ಕಂಬಳಿ ಯಾವಾಗೂ ತೊಯ್ಯಂಗಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರ. ಅದು ಎಷ್ಟು ನಿಜ ಅನ್ನೋದು ನಮ್ಮ ವೀಕ್ಷಕರಿಗೆ ನೀವು ಇವತ್ತು ಹೇಳ್ ಹೇಳ್ತೀರಾ?
ಅದ ಕಂಬಳಿ ಹೆಂಗೈತ್ರಿ ಸಮಸ್ಯೆ ಆತ್ರದ, ಕಂಬಳಿ ಮಾತ್ರ ಜಾಗ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಅದು ಅಲ್ಲೇ ಇರ್ತೈತ್ರಿ. ಆ ಗುಡಿ ಗದಿಗೆ ಬಿಟ್ಟು ಕಡಿಗೆ ಬರೋದಿಲ್ಲ, ಅಲ್ಲಿ ಏನು ಇರ್ತೈತಿ ಅಲ್ಲೇ ಇರ್ತೈತಿ. ಏನೋ ಒಂದು ಇದ ಬಾರಿ ಬಂದ್ರೆ ಸೈತಿ ಒಂದು ಮ್ಯಾಲ ಅರ್ಧ ಇರುತ್ತೆ, ದೇವ್ರ ಮ್ಯಾಲೆ ಇರ್ತೈತಿ, ಅಲ್ಲಿ ಗದಿಗೆ ಮ್ಯಾಲೆ ಇರ್ತೈತಿ. ನಾವೆಲ್ಲ ಯಾವಾಗ ಹೋಗೋರ, ನೀರು ಹೇಳಿ ಬಳಕ ಅಲ್ಲಿ ಒಳಗೆ ಹೋಗೋರ, ಎಷ್ಟ ಪ್ರಶ್ನೆ.
ಹೋಗಾರ ನಾವು.
ನೆರೆ ಬಂದ್ರೆ ಎಲ್ಲಾ ಸಾಮಾನುಗಳು, ಎಲ್ಲಾ ಗಿಡಗಂಟೆಗಳು ಎಲ್ಲಾ ಬೇಕಾದವು ಎಲ್ಲಾ ಹರಿದ್ ಹೋಗ್ತಾವ. ಆದ್ರ ಒಂದು ದೇವರ ಮಹಿಮೆ ಏನಂದ್ರೆ ಆ ಗದ್ದಿಗೆ ಬಿಟ್ಟು ಆ ಕಂಬಳಿ ಮಾತ್ರ ಯಾವಾಗೂ ಹರಿದ್ ಹೋಗಂಗಿಲ್ಲ. ಇಷ್ಟು ಪೂರ್ತಿ ಗುಡಿ ಮುಳುಗಿದ್ರುನು ಆ ಪೂರ್ತಿ ನೀರ್ ಇಳದ್ಮೇಲೆನ ಅಲ್ಲಿ ಜನ ಹೋಗ್ತಾರ. ಬಟ್ ಹೋದಾಗ ಆ ಕಂಬಳಿ ಆ ಗದ್ದಿಗೆ ಮೇಲೆ ದೇವರ ಮೇಲೆ ಹೆಂಗ್ ಇರ್ತೈತೋ ಹಂಗ ಇರ್ತೈತೆ ಅನ್ನೋ ಒಂದು ಸತ್ಯವನ್ನು ಇಲ್ಲಿ ನಾವು ಹಿರಿಯರಿಂದ ಇವತ್ತ ನಾವು ಕ್ಲಿಯರ್ ಮಾಡ್ಕೊಂಡ್ವಿ.
ವೀರನಾಡು ಬೆಳಗಾವಿ, ಕವಿಗಳ ಬೀಡು ಬೆಳಗಾವಿ, ಶೌರ್ಯದ ನಾಡು ಬೆಳಗಾವಿ, ಸಂತರ ಬೀಡು ಬೆಳಗಾವಿ, ನಮ್ಮಯ ಸ್ಫೂರ್ತಿ ಬೆಳಗಾವಿ, ಪುಣ್ಯರ ತೀರ್ಥ ಬೆಳಗಾವಿ, ತಂಟೆಗೆ ಪಾರ್ಥ ಬೆಳಗಾವಿ, ಕನ್ನಡ ಕೀರ್ತಿ ಬೆಳಗಾವಿ, ಹಸಿರಿನ ಉಸಿರು ಕಾಟಿಯ ತವರು ನಮ್ಮಯ ದೇವರು, ಕೋಗಿಲೆ ಗಾನ ನಾಡಿನ ಮಾನ, ಸುಂದರ ಯಾನ ಭಾಷೆಗೆ ಜೀವ, ಕಾಯಕ ಭಾವ, ಕಲಿಕೆಗೆ ದೈವ, ಜನಪದ ದೇವ, ಸ್ನೇಹದ ಸಾಗರ, ಪ್ರೇಮಕ್ಕೆ ಸೋದರ, ಕಲೆಗಳ ನಾಗರ ಧರ್ಮಕ್ಕೆ ಜ್ಯೋತಿ, ಜ್ಞಾನದ ತೊಟ್ಟಿಲು, ಬಡವನ ಪ್ರಾಣ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ಕುಂದಾನಗರಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ, ನಮ್ ಬೆಳಗಾವಿ.